ನನ್ನ ಹೆಸರು ಮೂರ್ತಿ ನಾಯಕ್ ಅಂತೇಳಿ, ಗ್ರಾಮಾಂತರ ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿಯ ತಾಲೂಕು ದೈಹಿಕ ಶಿಕ್ಷಣ ಶಿಕ್ಷಕರು. ಇಲ್ಲಿ ಒಟ್ಟು 38 ಟೀಮ್ಗಳು ಬಂದಿದೆ. ಒಂದು ತಾಲೂಕಿಂದ ನಾಲ್ಕು ಟೀಮ್ಗಳು, ಫಸ್ಟ್ ಗೆದ್ದಂಥ ತಾಲೂಕಲ್ಲಿ ಗೆದ್ದಂಥವು ಅಂಡರ್ 14, ಅಂಡರ್ 17 ಬಾಲಕ ಮತ್ತು ಬಾಲಕಿ 450 ಮಕ್ಕಳು ಇರ್ತಾರೆ. ಬೆಳಗ್ಗೆ ನಾವು 10:30ಗೆ ಉದ್ಘಾಟನೆ ಮಾಡಿದ್ದು. ಇದಕ್ಕೆ ಶಾಸಕರು ಶ್ರೀವತ್ಸ ಅವರು ಮತ್ತು ವಿವೇಕಾನಂದ ಅವರು ಮತ್ತು ತಿಮ್ಮಯ್ಯ ಸರು ಎಲ್ಲ ಬಂದಿದ್ದರು. ಗಣ್ಯ ವ್ಯಕ್ತಿಗಳು, ಈ ಕ್ರೀಡಾಕೂಟಕ್ಕೆ ಸಂಬಂಧಪಟ್ಟಂಗೆ ಎಲ್ಲ ಗಣ್ಯ ವ್ಯಕ್ತಿಗಳು ಬಂದಿದ್ದರು. ಕ್ರೀಡಾಪಟು ಹೇಮಲತಾ ಅವ್ರನ್ನ ಉದ್ಘಾಟನೆ ಕರೆಸಿದ್ದು ಸರ್. ನಮ್ಮ ಮಕ್ಕಳಿಗೆ ಅವ್ರು ಬಂದರೆ ಒಂದು ಇಂಪ್ರೆಷನ್ ಆಗುತ್ತೆ ಅನ್ನೋ ಉದ್ದೇಶದಿಂದ ಕರೆಸಿದ್ದು. ಹಾಗಾಗಿ ಈಗ ಮ್ಯಾಚು ನಡೀತಾ ಇದೆ. ಮಕ್ಕಳಿಗೆ ಒಳ್ಳೆಯ ಊಟದ ವ್ಯವಸ್ಥೆ ಮತ್ತು ಏನೇನು ಬೇಕು ಮಕ್ಕಳಿಗೆ ಎಲ್ಲ ರೀತಿಯ ಅನುಕೂಲವನ್ನು ಮಾಡಿಕೊಟ್ಟಿದ್ದೇವೆ. ಈಗ ಕೊನೆಯಲ್ಲಿ ನಾವು ಕ್ಲೋಸಿಂಗ್ ಸೆರೆಮನಿಯನ್ನು ಸಮಾರೋಪ ಸಮಾರಂಭ ಮಾಡ್ತೀವಿ ಸರ್. ಗೆದ್ದಂಥ ಟೀಮಿಗೆ ಒಳ್ಳೆಯ ಟ್ರೋಫಿಗಳು ಮತ್ತು ಅವಕ್ಕೆ ಮೆಡಲ್ಸು, ಆಮೇಲೆ ಬಂದಂಥ ಟೀಮ್ಗೆಲ್ಲ ಒಂದೊಂದು ಮೊಮೆಂಟ್ಸ್ ಕೂಡ ಒಂದು ವ್ಯವಸ್ಥೆನೂ ಮಾಡಿ ನೆನಪಿನ ಕಾಣಿಕೆಯನ್ನು ಮಾಡ್ಕೊಂಡಿದ್ದೀವಿ ಸರ್. ಇದು ವಾಲಿಬಾಲ್ ಜಿಲ್ಲಾ ಮಟ್ಟದ ಈ ಸರ್ಕಾರದಿಂದ ನಡೆಯುವಂಥ ಶಿಕ್ಷಣ ಇಲಾಖೆಯ ವಾಲಿಬಾಲ್ ಅಂಡರ್ 14, ಅಂಡರ್ 17 ಬಾಲಕ ಬಾಲಕಿಯರಿಗೆ 14 ವರ್ಷದ್ದು ಮತ್ತು 17 ವರ್ಷದ್ದು ಬಾಲಕ ಮತ್ತು ಬಾಲಕಿಯರು. ಅದು ನಮ್ಮ ತಾಲೂಕಿಗೆ ವಹಿಸಿದ್ರು, ಜಿಲ್ಲೆಯಿಂದ ನಮ್ಮ ತಾಲೂಕು ವಹಿಸಿದ್ರು. ಹಾಗಾಗಿ ಇಡೀ ಜಿಲ್ಲೆಯ ಒಂದೊಂದು ತಾಲೂಕಿಂದ ನಾಲ್ಕು ನಾಲ್ಕು ಟೀಮ್ ಬರ್ತವೆ. ಅಂಡರ್ 14ರಲ್ಲಿ ಎರಡು, ಅಂಡರ್ 17ರಲ್ಲಿ ಎರಡು. ಹಾಗಾಗಿ 36, 38 ಟೀಮ್ಗಳು ಬರ್ತವೆ ಒಂದೊಂದು ತಾಲೂಕಿಗೆ. ಒಟ್ಟು ಒಂಬತ್ತು ಶೈಕ್ಷಣಿಕ ತಾಲೂಕುಗಳು, ಅದರಲ್ಲಿ ನಾಲ್ಕು ನಾಲ್ಕು ಅಂದರೆ ಒಟ್ಟು 38 ಟೀಮ್ ಬರ್ತವೆ. ಆ 30 ಟೀಮಲ್ಲಿ ಅವರಿಗೆ ಒಬ್ಬರು ರೆಫ್ರಿ, ಒಬ್ಬರು ಕೋಚು ಮತ್ತು ಟೀಮ್ ಮ್ಯಾನೇಜರ್ಸ್ ಬರ್ತಾರೆ. ಎಲ್ಲ ಒಟ್ಟು ಟೋಟಲ್ 500 ಮಕ್ಕಳು. ಈಗ ಅಫೀಷಿಯಲ್ಸ್ ಎಲ್ಲ ಸೇರಿ ಎಲ್ಲ ಒಂದು 700 ಮಕ್ಕಳು. ಆ ಮಕ್ಕಳಿಗೆ ಎಲ್ಲರಿಗೂ ಒಳ್ಳೆಯ ಊಟದ ವ್ಯವಸ್ಥೆ ಮತ್ತು ಒಳ್ಳೆಯ ಕೋರ್ಟ್ ಮಾರ್ಕಿಂಗ್, ಕ್ರೀಡಾ ಹಬ್ಬವಾಗಿ ಉತ್ತಮ ರೀತಿಯಲ್ಲಿ ನಾವು ಈ ಸರಿ ಮಾಡ್ತಾಯಿದ್ದೀವಿ ಸರ್.
ಇದಕ್ಕೆಲ್ಲ ಕಾರಣ ನಮ್ಮ ಹಲವಾರು ದಾನಿಗಳು ಮತ್ತು ನಮ್ಮ ದೈಹಿಕ ಶಿಕ್ಷಣ ಶಿಕ್ಷಕರು, ಇಲಾಖೆಯವರು ಸಹಯೋಗದಿಂದ, ಮತ್ತು ನಮಗೆ ಇನ್ನೊಂದು ಧ್ಯಾನ್ ಚಂದ್ ಸ್ಪೋರ್ಟ್ಸ್ ಕ್ಲಬ್ ಅಂತೇಳಿ, ಧ್ಯಾನ್ ಚಂದ್ ಸ್ಪೋರ್ಟ್ಸ್ ಫೌಂಡೇಶನ್ ಅವರು ಈ ನಮ್ಮ ಕ್ರೀಡೆಗೆ ಬೇಕಾದಂಥ ಟ್ರೋಫಿಗಳು ಮತ್ತು ಮೆಡಲ್ಸನ್ನು ನಮ್ಮ ಸಂಯೋಗದಲ್ಲಿ ಸೇರಿಕೊಂಡು ಅವರು ಮಾಡ್ತಾಯಿದ್ದಾರೆ ಸರ್. ಪ್ರೌಢಶಾಲಾ ಮತ್ತು ಸಹ ಶಿಕ್ಷಕರ ಸಂಘ, ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ, ನಮ್ಮ ಪ್ರೌಢಶಾಲಾ ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘ ಮತ್ತು ಎಲ್ಲ ಪದಾಧಿಕಾರಿಗಳು, ಪ್ರಾಥಮಿಕ ಶಾಲಾ ಶಿಕ್ಷಕರ ಪದಾಧಿಕಾರಿಗಳು, ಮುಖ್ಯ ಶಿಕ್ಷಕರ ಸಂಘದ ಪದಾಧಿಕಾರಿಗಳು, ಅಧ್ಯಕ್ಷರು ಎಲ್ಲರೂ ಸೇರಿ ಒಂದು ಕ್ರೀಡಾಕೂಟವನ್ನು ಒಟ್ಟಾಗಿ ಹಬ್ಬದ ರೀತಿಯಲ್ಲಿ ನಾವು ಆಯೋಜನೆ ಮಾಡಿದ್ದೀವಿ ಸರ್. ಆಮೇಲೆ ಉತ್ತಮವಾದ ಊಟದ ವ್ಯವಸ್ಥೆ, ಮಕ್ಕಳಿಗೆ ಕುಡಿಯೋಕ್ಕೆ ಮಜ್ಜಿಗೆಯನ್ನು ಎರಡೆರಡು ಬಾರಿಗೆ ಮಜ್ಜಿಗೆ, ಆಮೇಲೆ ಬಾಳೆಹಣ್ಣು, ನೀರು ಎಲ್ಲ ಯಾವುದೇ ರೀತಿಯ ಈಗ ಮೈಸೂರಲ್ಲಿ ಮಾಡ್ತಾಯಿದ್ರು, ಮೈಸೂರಲ್ಲಿ ಉತ್ತಮವಾಗಿ ಆಯಿತು ಅನ್ನೋ ಒಂದು ಉದ್ದೇಶದಿಂದ ನಾವು ಈ ಒಂದು ಕ್ರೀಡೆಯನ್ನು ಮಾಡಿದ್ದೀವಿ. ಸಾಂಸ್ಕೃತಿಕ ನಗರಿ ಮೈಸೂರು ಈಗ ದಸರಾ ಬರ್ತಾ ಇದೆ. ಆಮೇಲೆ ಈ ನಮ್ಮ ಮಕ್ಕಳಿಗೆ ಈ ಪೆವಿಲಿಯನ್ ಎಲ್ಲಿದೆ ಅಂತಲೇ ಗೊತ್ತಿರಲಿಲ್ಲ. ಮಹಾರಾಜಾಸ್ ಕಾಲೇಜು ಮತ್ತು ಯೂನಿವರ್ಸಿಟಿ ಸ್ಪೋರ್ಟ್ಸ್ ಪೆವಿಲಿಯನ್ ಅಂತ ಗೊತ್ತಿರಲಿಲ್ಲ. ಹಾಗಾಗಿ ಆ ಮಕ್ಕಳಿಗೆ ಇದನ್ನು ನೋಡ್ದಂಗೆ ಆಯಿತು, ಕ್ರೀಡೆಯನ್ನು ಸವಿದಂಗೆ ಆಗ್ತಿದೆ. ಒಂದು ಉತ್ತಮ ರೀತಿಯಲ್ಲಿ ನಾವು ಮಾಡ್ಕೊಂಡು ಬರ್ತಾಯಿದ್ದೀವಿ ಸರ್. ಖಂಡಿತ ಮಾಡಿದ್ದಾರೆ ಸರ್. ಆದರೆ ನಾವು ನೋಡೋ ಮಟ್ಟಿಗೆ ನಮ್ಮ ಮೈಸೂರು ವಿಭಾಗದಲ್ಲಿ ಕ್ರೀಡಾಂಗಣದ ಕೊರತೆ ತುಂಬ ಇದೆ. ಯಾವುದೇ ಶಾಲೆಯಲ್ಲಿ ಒಂದು ಮಕ್ಕಳಿಗೆ 200 ಮೀಟ್ರ್ ಹಾಕುವಂಥ ಕ್ರೀಡಾಂಗಣ ಇಲ್ಲ. ಹಾಗಾಗಿ ನಮ್ಮಲ್ಲೇ ಆ ಕ್ರೀಡಾಂಗಣ ಇದ್ದಿದ್ರೆ ಈ ಕ್ರೀಡೆಯನ್ನು ನಮ್ಮ ಶಾಲೆ ಯಾವುದೋ ಒಂದು ಶಾಲೆಯಲ್ಲೇ ಮಾಡ್ತಿದ್ದು. ಸೊ ಇಂಥ ಒಂದು ವ್ಯವಸ್ಥಿತ ಎಲ್ಲೂ ಇಲ್ಲ ಸರ್. ಅದು ಒಂದು ಭಾಳ ಇದು. ನಾವು ಅಥ್ಲೆಟಿಕ್ಸ್ ಮಾಡಬೇಕಂದ್ರೆ ಚಾಮುಂಡಿ ವಿಹಾರನೇ ಬಯಸಬೇಕು. ಆದರೆ ಅಲ್ಲಿ ನಮಗೆ ಡೇಟ್ ಸಿಗಲ್ಲ. ಈಗ ನಮಗೆ ನಾವೇ ಒಂದು ತಾಲೂಕು ಲೆವೆಲ್ ಮಾಡಿದಾಗ ಸುಮಾರು 20 ದಿನ ಕಾದಿದ್ದೀವಿ. ಕಾದ್ಮೇಲೆ ಅವರು ಒಂದು ಡೇಟ್ ಕೊಟ್ಟರು, ಆ ಡೇಟಲ್ಲಿ ನಾವು ಮಾಡಬೇಕಾಯ್ತು ಅಂತ ಒಂದು ಪರಿಸ್ಥಿತಿ ಇದೆ ಸರ್. ಆ ಸರ್ಕಾರಕ್ಕೂ ಹೋಗಿದೆ, ಎಲ್ಲ ರೀತಿ ಗಮನ ಆಗಿದೆ, ಆದರೆ ಅದು ಇನ್ನೂ ಯಾವುದೂ ಇದಾಗಿಲ್ಲ. ಈ ಸರ್ ಈಗ ಏನಾಗ್ತಿದೆ, ರಿಟೈರ್ಡ್ ಆಗ್ತಾಯಿದ್ದಾರೆ, ಅವ್ರನ್ನ ಮತ್ತೆ ಪೋಸ್ಟಿಂಗ್ ಮಾಡ್ತಾಯಿಲ್ಲ. ಹಾಗಾಗಿ ಕಡಿಮೆ ಆಗ್ತಾಯಿದೆ ಶಿಕ್ಷಕರು. ಎಷ್ಟೋ ಶಾಲೆಗಳು ಇಲ್ಲ ಸರ್. ಇನ್ನು ಮುಂದಿನ ದಿನ ಇನ್ನೂ ಅದು ಆದರೂ ಆಗ್ಬೋದು, ಇಲ್ಲ ಇನ್ನೂ ಕ್ಷೀಣಿಸ್ಲಬೋದು. ನಮ್ಮ 33 ಸರ್ಕಾರಿ ಶಾಲೆಗಳಿದೆ, ಅದರಲ್ಲಿ 7 ಏಡೆಡ್ ಶಾಲೆಗಳಿದೆ. ಅದರಲ್ಲಿ ಇನ್ನೊಂದು ಶಾರ್ಟೇಜು ತುಂಬ ಇದೆ ಸರ್. ಅದರಲ್ಲಿ ಹೈಸ್ಕೂಲ್ಗಿಂತ ಪ್ರೈಮರಿಲಿ ತುಂಬ ಇದೆ ಸರ್. ಪ್ರೈಮರಿಲಿ ಏನಾಗ್ತಿದೆ, ರಿಟೈರ್ಡ್ ಆದಮೇಲೆ ಯಾವ ಪೋಸ್ಟು ಮಾಡ್ಕೊಳ್ತಾ ಇಲ್ಲ. ಹೈಸ್ಕೂಲಲ್ಲಾರು ಅವಾಗ ಪ್ರಮೋಷನ್ನು BPEd ಮಾಡ್ಕೊಂಬ ಪ್ರಮೋಷನ್ ಯಾರು ಸ್ವಲ್ಪನಾರು ಫಿಲ್ಫುಲ್ ಆಗುತ್ತೆ. ಪ್ರೈಮರಿಲಿ ಯಾವುದೂ ಆಗ್ತಾಯಿಲ್ಲ ಸರ್. ಇನ್ನೂ ತುಂಬ ಭಾಳ ಕುಂಠಿತ ಆಗ್ತಾಯಿದೆ ಸರ್. ಅದಕ್ಕೆ ಸಂಘದಿಂದ ಎಲ್ಲ ಮಾಡ್ತಾಯಿದ್ದಾರೆ ಸರ್. ಸಂಘದ ವತಿಯಿಂದ ನಮ್ಮ ಬೇಡಿಕೆಗಳು ಏನೇನಿದೆ ಅದನ್ನೆಲ್ಲ ಹೇಳ್ಕೊಂಡು ಮಾಡ್ತಾಯಿದ್ದಾರೆ. ಅದು ಆಗತ್ತೆ ಅಂತಾರೆ ಸರ್, ಇನ್ನೂ ಆಗಿಲ್ಲ. ಮೂರ್ತಿ ನಾಯಕ್ KM, taluk ದೈಹಿಕ ಶಿಕ್ಷಣ ಪರಿವೀಕ್ಷಕರು, ಕ್ಷೇತ್ರ ಶಿಕ್ಷಣಾಧಿಕಾರಿ ಕಚೇರಿ, ಗ್ರಾಮಾಂತರ, ಮೈಸೂರು, ಮೈಸೂರು ಗ್ರಾಮಾಂತರ.
ರೆಡಿ ರೆಡಿ ರೀ ಒಬ್ಳು. ಅಮ್ಮ.
ಸ್ಕೋರ್ ಇದಾಗುತ್ತೆ, ಕಂಟಿನ್ಯೂ ಆಗುತ್ತೆ. ಎಸ್, 18-23, 2 ಪಾಯಿಂಟ್ ಇಡಮ್ಮ. 24.
ಮೈಸೂರು ತಾಲೂಕು ದೈಹಿಕ ಶಿಕ್ಷಣ ಶಿಕ್ಷಕರ ಸಂಘದ ಅಧ್ಯಕ್ಷನಾಗಿ ನಮ್ಮ ಇಲಾಖೆಯ ಜೊತೆಗೆ ಸೇರಿ ನಮ್ಮ ಸಂಘದ ವತಿಯಿಂದ ನಮ್ಮೆಲ್ಲ ಕ್ರೀಡಾಧಿಕಾರಿಗಳನ್ನು ನೇಮಿಸಿಕೊಂಡು ಈ ಕ್ರೀಡಾಕೂಟ ಯಶಸ್ವಿಗೆ ನಾವು ಅವರ ಜೊತೆ ಇದ್ದೀವಿ ಅಂತ ಹೇಳಿ ನಮ್ಮೆಲ್ಲ ಶಿಕ್ಷಕ ವೃಂದದವರು ಮತ್ತು ಎಲ್ಲ ಸಂಘಗಳ ಸಹಕಾರ ಮತ್ತು ಒಂದು ಸಹಭಾಗಿತ್ವದಲ್ಲಿ ಜಿಲ್ಲಾ ಮಟ್ಟದ ವಾಲಿಬಾಲ್ ಕ್ರೀಡಾಕೂಟವನ್ನು ಅತ್ಯಂತ ಯಶಸ್ವಿಯಾಗಿ ಸಂಘಟನೆ ಮಾಡಿ ಒಂದು ಕ್ರೀಡಾಕೂಟ ಯಶಸ್ವಿ ಆಗಲಿಕ್ಕೆ ನಾವು ಇಲಾಖೆ ಜೊತೆ ಕೈ ಜೋಡಿಸಿ ನಮ್ಮ ಕ್ರೀಡಾಧಿಕಾರಿಗಳ ಜೊತೆಯಲ್ಲಿ ನಾವು ಉನ್ನತವಾಗಿ ಒಂದು ಹೆಚ್ಚಿನ ತರಬೇತಿ ಹೊಂದಿದಂತಹ ಎಲ್ಲ ದೈಹಿಕ ಶಿಕ್ಷಣ ಶಿಕ್ಷಕರುಗಳನ್ನು ಕರೆಸಿ ಇಲ್ಲಿ ಅಫಿಷಿಯೇಟಿಂಗ್ ಮಾಡಿಸಿ ಒಂದು ಜಿಲ್ಲಾ ಮಟ್ಟದ ವಾಲಿಬಾಲ್ ಕ್ರೀಡಾಕೂಟ ಯಶಸ್ವಿ ಆಗಲಿಕ್ಕೆ ಅವ್ರ ಜೊತೆಯಲ್ಲಿ ನಾವು ಕಾರಣಕರ್ತರಾಗಿದ್ದೀವಿ ಅಂತ ಈ ಮೂಲಕ ನಾನು ನನ್ನೆಲ್ಲ ಸಮಸ್ತ ದೈಹಿಕ ಶಿಕ್ಷಣ ಶಿಕ್ಷಕ ಬಂಧುಗಳ ಪರವಾಗಿ ನಾನು ಈ ಇಲಾಖೆಯ ಪರವಾಗಿ ಈ ಕ್ರೀಡಾಕೂಟಕ್ಕೆ ಶುಭಾಶಯ ಕೋರ್ತಾ ಜೊತೆಗೆ ಅತ್ಯಂತ ಯಶಸ್ವಿಯಾಗಿ ಸಂಘಟನೆ ಮಾಡಿದಂಥ ನಮ್ಮ ಮೂರ್ತಿ ನಾಯಕ್ ಸರು ಮತ್ತು ನಮ್ಮ ಕ್ಷೇತ್ರ ಶಿಕ್ಷಣಾಧಿಕಾರಿಗಳಿಗೆ ನಾವು ಸಂಘದ ವತಿಯಿಂದ ಮತ್ತು ಎಲ್ಲ ಸಂಘದ ವೃಂದದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳಿಗೆ ಈ ಮೂಲಕ ಕೃತಜ್ಞತೆಯನ್ನು ತಿಳಿಸ್ತೇನೆ ಸರ್.
ಸರ್, ಇನ್ನೊಂದು.